ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ಬುಧವಾರ ಇವತ್ತಿನ ದಿವಸ 26ನೇ ತಾರೀಕು ಏಪ್ರಿಲ್ 2023 ದಿನ ಭವಿಷ್ಯವನ್ನು ನೋಡೋಣ. ದಿನ ಭವಿಷ್ಯಕ್ಕಿಂತ ಮೊದಲನೇದಾಗಿ ಇವತ್ತು ಶುಭ ಸಮಯ ಯಾವಾಗ, ರಾಹುಕಾಲ ಯಾವಾಗ, ಯಮಗಂಡ ಕಾಲ, ಗುಳಿಕ ಕಾಲವನ್ನು ಮೊದಲು ವೀಕ್ಷಣೆಯನ್ನು ಮಾಡೋಣ. ಬಂಧುಗಳೇ, ಒಂದು ವಿಚಾರ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು, ನಾವು ರಾಹುಕಾಲವನ್ನು ನೋಡ್ತೀವಿ, ಯಾವುದಾದ್ರೂ ಶುಭ ಸಮಯಕ್ಕೆ ಹೋಗ್ಬೇಕಾದ್ರೆ ಗುಳಿಕ ಕಾಲವನ್ನು ನೋಡ್ತೀವಿ, ಯಾವಾಗ ಯಾವಾಗಿದೆ ಅಂತಕ್ಕಂಥದ್ದನ್ನು ನಾವು ಕ್ಯಾಲೆಂಡ್ರಲ್ಲಿ ನೋಡ್ತೀವಿ. ಖಂಡಿತ ಕ್ಯಾಲೆಂಡರ್ಗಳಲ್ಲಿ, ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ರಾಹುಕಾಲ ಡೆಫಿನೆಟ್ ಆಗಿ ತುಂಬ ಡಿಫ್ರೆನ್ಸ್ ಬರುತ್ತೆ. ಯಾಕೆಂದರೆ ಅವರು ಸೂರ್ಯ ಉದಯಾದಿಗಳನ್ನ ತಗೊಳ್ಳೋದಿಲ್ಲ. ಇನ್ನು 10 ವರ್ಷದವರೆಗೂ ಕೂಡ ಬುಧವಾರ ನೀವೇನಾದರೂ 12 ಗಂಟೆ 25 ನಿಮಿಷ ರಾಹುಕಾಲ ಇನ್ನು ಕೊನೆಯ ದಿವಸವರೆಗೂ ಕೂಡ ಹಾಗೆ ಇರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿಗಳ ವರ್ಷಗಳು ಕೂಡ ಹಾಗೆ ಇರುತ್ತೆ. ಆದರೆ ಸೂರ್ಯ ಉದಯಾದಿಗಳನ್ನು ನಾವು ತಗೊಂಡಾಗ ಅವತ್ತಿನ ದಿವಸ ರಾಹುಕಾಲ, ಗುಳಿಕ ಕಾಲ ಎಲ್ಲ ಬದಲಾವಣೆ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ನೋಡ್ಕೊಳ್ಳೋಣ. ಇವತ್ತಿನ ದಿವಸ ಅಂದರೆ ಬುಧವಾರ, ಇವತ್ತು ರಾಹುಕಾಲ 12 ಗಂಟೆ 25 ನಿಮಿಷದಿಂದ 2 ಗಂಟೆ 1 ನಿಮಿಷದವರೆಗೂ ಮಧ್ಯಾಹ್ನ ಇರ್ತಕ್ಕಂಥ ಸಾಧ್ಯತೆ ರಾಹುಕಾಲ ಇರುತ್ತೆ. ಹಾಗೆ ಯಮಗಂಡ ಕಾಲವನ್ನು ನೋಡೋದಾದರೆ 7 ಗಂಟೆ 35 ನಿಮಿಷದಿಂದ ಬೆಳಗ್ಗೆ 9 ಗಂಟೆ 12 ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇರ್ತಕ್ಕಂಥದ್ದು. ಹಾಗೆ ಗುಳಿಕ ಕಾಲವನ್ನು ನೋಡೋದಾದರೆ 10 ಗಂಟೆ 48 ನಿಮಿಷದಿಂದ 12 ಗಂಟೆ ಮಧ್ಯಾಹ್ನ 25 ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಶುಭ ಸಮಯವನ್ನು ಇವತ್ತಿನ ದಿವಸ ನೋಡೋದಾದರೆ 11 ಗಂಟೆ 59 ನಿಮಿಷದಿಂದ 12 ಗಂಟೆ 51 ನಿಮಿಷದವರೆಗೂ ಕೂಡ ಶುಭ ಕಾಲ ಅಂತ ಕರೆದ್ವಿ. ಹಾಗೆ ಚಂದ್ರನ ಸ್ಥಿತಿಯನ್ನು ನೋಡೋಣ. ಚಂದ್ರ ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಆಗ್ತದೆ. ಇವತ್ತಿನ ತಿಥಿ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು. ಹಾಗೆ ಗುರುವಿನ ಆಧಿಪತ್ಯ ಇರ್ತಕ್ಕಂಥ ದಿನ ಚಂದ್ರ ನಕ್ಷತ್ರದಲ್ಲಿ ಅಂದರೆ ಪುನರ್ವಸು ನಕ್ಷತ್ರ ಅಂದರೆ ಗುರುವಿನ ಆಧಿಪತ್ಯ, ಗುರು ಮೌಢ್ಯನಾಗಿದ್ದಾನೆ. ಹಾಗೆ ಗುರುಬಲ ಯಾರಿಗೆ ಇರುತ್ತೆ, ಯಾವ ರಾಶಿಗೆ ಗುರುಬಲ ಇರ್ತಕ್ಕಂಥದ್ದು ವಿಶೇಷವಾಗಿ ನೋಡೋಣ. ಇವತ್ತಿನ ಬಲಾಬಲ ಯಾವ ರಾಶಿಯವರಿಗೆ ಜಾಸ್ತಿ ಗುರುಬಲ ಇರ್ತಕ್ಕಂಥದ್ದು ಮೊದಲನೇದಾಗಿ ನೋಡೋಣ. ಹಾಗೆ ನಮ್ಮ ಜಾತಕದಲ್ಲಿ ಕೊನೆಯದಾಗಿ ವಿಡಿಯೋವನ್ನು ನೋಡ್ತಾ ಇರ್ರಿ. ಕೊನೆಯದಾಗಿ ನಮ್ಮ ಜಾತಕದಲ್ಲಿ ಗುರು ವಕ್ರಿಯಾದರೆ ಸರಳ ಪರಿಹಾರಗಳನ್ನು ಏನು ಮಾಡ್ಕೋಬೇಕು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಮೇಷರಾಶಿಯವ್ರನ್ನ ನೋಡೋಣ. ಮೇಷರಾಶಿಯವರಿಗೆ ಮೇಷದಲ್ಲೇ ಗುರುಸ್ಥಿತವಾಗಿದೆ, ಮೌಢ್ಯವಾಗಿದೆ. ಸ್ವಲ್ಪ ಮಟ್ಟಿಗೆ ತಮ್ಮ ಜ್ಞಾನದಿಂದ ಅಂಧಕಾರ ಕವಿತಕ್ಕಂಥ ಕಾಲ. ಖಂಡಿತ ಇವತ್ತು ನೀವು ನಿಮ್ಮ ಪ್ರಯಾಣ ನಿಷಿದ್ಧ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಆಲಸ್ಯ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ರೀತಿಯಾಗಿ ಯಾವ ಕೆಲಸವನ್ನೂ ಮಾಡದಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ಮೇಷರಾಶಿಗೆ ನಿರ್ಮಾಣ ಆಗ್ತಕ್ಕಂಥ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಅಹಮ್ಮಿಂದ ರಾಹು ಕೂಡ ಮೇಷರಾಶಿಯಲ್ಲಿದೆ, ಗುರು ಚಾಂಡಾಳ ಯೋಗ ಇರ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ತಮ್ಮ ಯಾವುದೇ ಕಾರ್ಯಗಳಲ್ಲೂ ಕೂಡ ಆಲೋಚನೆಯನ್ನು ಮಾಡಿ ಕಿತಾಪತಿ ಇಲ್ದಲೇ ಇರತಕ್ಕಂಥ ಸನ್ನಿವೇಶಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ಒಳ್ಳೆಯದಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಗುರಾಯರ ಧ್ಯಾನವನ್ನು ಮಾಡೋದ್ರಿಂದ ಅತ್ಯಂತ ಶುಭ ಕಾಲ ಆಗುತ್ತೆ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋಣ. ವೃಷಭ ರಾಶಿಯವ್ರಿಗೆ ಖಂಡಿತ ಆಧ್ಯಾತ್ಮಿಕವಾದಂಥ ದಿನ ಇವತ್ತಾಗುತ್ತೆ. ಪೂರ್ತಿವಾಗಿ ಇವತ್ತಿನ ದಿವಸ ನೀವು ಒಂದು ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೆ 12ರ ಸ್ಥಾನದಲ್ಲಿ ಗುರು ಇರೋದ್ರಿಂದ ಧಾರ್ಮಿಕ ಕಾರ್ಯಗಳಿಗೆ ಹಣವನ್ನು ವ್ಯಯ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ನೀವೇನಾದರೂ ಫಾರಿನ್ ಟ್ರಿಪ್ ಅಥವಾ ಫಾರಿನ್ ಬೇರೆ ರಾಜ್ಯಕ್ಕೂ ಹೋಗ್ತಕ್ಕಂಥವ್ರಿಗೆ ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಮಿಥುನ ರಾಶಿಯವ್ರನ್ನ ನೋಡೋಣ. ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಲ್ಲ ದಿನಕ್ಕಿನ್ನ ಇವತ್ತಿನ ದಿವಸ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸನ್ನಿವೇಶ ಆಗುತ್ತೆ. ಆದರೆ ರಾಹು ಒಟ್ಟಿಗೆ ಗುರು ಇದೆ, ಗುರು ಒಟ್ಟಿಗೆ ಸೂರ್ಯ ಇದೆ, ಗುರು ಒಟ್ಟಿಗೆ ಈ ಗ್ರಹಗಳಿರೋದ್ರಿಂದ ಸ್ವಲ್ಪ ಒಂದು ರೀತಿಯಾಗಿ ಆಲೋಚನೆಯನ್ನು ಮಾಡಿ ನೀವು ಕೆಲಸ ಮಾಡ್ತಕ್ಕಂಥದ್ದು ಅತ್ಯಗತ್ಯ ಆಗ್ತದೆ. ಗುರು ಏಕೆಂದರೆ ನೋಡಿ, ರಾಶಿ ಗುರು ಜೊತೆಗೆ ರಾಹು ಇದ್ದಾಗ ಏನಾಗ್ತದೆ ಅಂದರೆ ಅತ್ಯಧಿಕವಾದಂಥ ಲಾಭವನ್ನು ನೋಡಕ್ಕೆ ಹೋಗಿ ಕೂಡ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ತಮ್ಮ ಬುದ್ಧಿಯನ್ನು ಹಿಡಿತಾ ಇಡ್ತಕ್ಕಂಥದ್ದು, ತಮ್ಮ ಜ್ಞಾನವನ್ನು ಹಿಡಿತಾ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಹಾಗೆ ಕಟಕ ರಾಶಿಯವರನ್ನ ನೋಡೋಣ. ಕಟಕ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ಡೆಫಿನೆಟ್ ಆಗಿ ಒಳ್ಳೆಯ ಕಾಲ. ಆದರೆ ತಮ್ಮ ಕೆಲಸದಲ್ಲಿ ಒಂದು ರೀತಿಯಾಗಿ ಅಭಿವೃದ್ಧಿ ಕಂಡರೂ ಕೂಡ ಸ್ವಲ್ಪ ನಿಧಾನಗತಿಯಲ್ಲಿ, ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೇಂದ್ರ ಸ್ಥಾನದಲ್ಲೇ ಗುರು ಇದೆ, ಆದರೆ ಕಂಬಸ್ಟ್ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜ್ಞಾನದಲ್ಲಿ ಒಂದು ರೀತಿಯಾಗಿ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಗುರು ಮೌಢ್ಯನಾಗಿರೋದ್ರಿಂದ ಸ್ವಲ್ಪ ನೀವು ಅಷ್ಟೊಂದು ನಿಮ್ಮ ಏನು ಈ ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಸನ್ನಿವೇಶ ಇದ್ದೀರಾ ಅಂತ ಇಟ್ಕೊಳ್ಳಿ. ಒಂದು ಟೀಮ್ ಲೀಡರ್ ಆಗಿ ಯಾಕೋ ಇವತ್ತು ನಿಮ್ಮ ಸಬಾರ್ಡಿನೇಟ್ಸ್ ಹೇಳ್ಕೋಬೋದು, ಯಾಕೋ ಅಷ್ಟೊಂದು ಇವತ್ತು ಅವರ ಒಂದು ಜ್ಞಾನದಲ್ಲಿ ಅಷ್ಟು ರಿಲೆವೆಂಟ್ ಆಗಿ ನನಗೆ ಅನ್ನಿಸ್ಲಿಲ್ಲ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದಷ್ಟು ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಿಂಹರಾಶಿಯವ್ರನ್ನ ನೋಡೋಣ. ಸಿಂಹರಾಶಿಯವ್ರಿಗೆ ಖಂಡಿತ ಒಂದು ರೀತಿಯಾಗಿ ಆಲಸ್ಯವನ್ನು ಕಾಡ್ತಕ್ಕಂಥ ದಿನ ಕೂಡ ಆಗ್ತದೆ. 9ರ ಸ್ಥಾನದಲ್ಲೇ ಗುರು ಇದೆ, 9ರ ಸ್ಥಾನದಲ್ಲೇ ಸೂರ್ಯ ಇದೆ. ಒಂದು ರೀತಿಯಾಗಿ ಆರೋಗ್ಯದಲ್ಲಿ ಸಮಸ್ಯೆ ಬಂದರೂ ಕೂಡ ತಪ್ಪಾಗೋದಿಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಪ್ರಯಾಣಗಳು ಮಂದಗತಿಯಲ್ಲಿ, ಬೇರೆ ಸ್ಥಳ ಬದಲಾವಣೆ ಏನಾದರೂ ಇದ್ದರೆ ಒಂದು ರೀತಿಯಾಗಿ ಇವತ್ತಿನ ದಿವಸ ಮಂದಗತಿಯಲ್ಲಿ ಕೆಲಸ ನಡೀತಕ್ಕಂಥದ್ದು, ಎಲ್ಲ ಕೂಡ ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ. ಹಾಗೆ ಕನ್ಯಾ ರಾಶಿಯವ್ರು ನೋಡೋಣ. ಕನ್ಯಾ ರಾಶಿಯವರಿಗೆ ಖಂಡಿತ ಅಷ್ಟಮ ಸ್ಥಾನದಲ್ಲೇ ಗುರು ಇದೆ. ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾಗ ಏನಾಗ್ತದೆ ಅಂದರೆ, ಮೌಢ್ಯನಾಗಿದ್ದಾಗ ಕಷ್ಟಗಳಲ್ಲಿ ಒಂದು ರೀತಿಯಾಗಿ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಗುರುಗಳೇ, ಹಾಗಾದರೆ ಅಷ್ಟಮ ಸ್ಥಾನದಲ್ಲಿ ಗುರು ಇದೆ, ಕಷ್ಟಗಳು ಬರಬೇಕಲ್ವಾ, ಗುರು ಬಲ ಇಲ್ದಂಗೆ ಆಗ್ತದೆ, 100% ಇಲ್ದಂಗೆ ಆಗುತ್ತೆ. ಒಂದು ರೀತಿ ಆದರೆ ಗುರುವಿನ ಮೌಢ್ಯ ಅಂದರೆ ಕಂಬಸ್ಟ ಆಗಿರೋದ್ರಿಂದ ಕಷ್ಟಗಳಲ್ಲೂ ಕೂಡ ರಿಡಕ್ಷನ್ ಸಿಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಜೊತೆಗೆ ಇವತ್ತಿನ ದಿವಸ ಗುರು ಬಲ ಇಲ್ದಕ್ಕಂಥದ್ದು, ಹಣ ವ್ಯಯ ಆಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ಮಕ್ಕಳಿಂದ ನಿಂದನೆ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ಜಾಸ್ತಿ ಇರುತ್ತೆ. ಹಾಗೆ ತುಲಾರಾಶಿಯವ್ರನ್ನ ನೋಡೋಣ. ತುಲಾರಾಶಿಯವ್ರಿಗೆ ಖಂಡಿತ ಕೇಂದ್ರ ಸ್ಥಾನದಲ್ಲಿ ಗುರು ಇರೋದ್ರಿಂದ ಗುರುಬಲ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕಂಕಣ ಭಾಗ್ಯ ಕೂಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮೌಢ್ಯನಾಗಿರೋದ್ರಿಂದ ಗುರುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಗುರು ಸಪ್ತಮ ಸ್ಥಾನದಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರೋದ್ರಿಂದ ಒಂದು ರೀತಿಯಾಗಿ ನಿಮಗೆ ವ್ಯಾಪಾರದಲ್ಲೂ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಆ ಲಾಭದಲ್ಲಿ ಕೊರತೆ ಬರ್ತಕ್ಕಂಥದ್ದು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಹಾಗೆ ವೃಶ್ಚಿಕ ರಾಶಿಯವ್ರನ್ನ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಗ್ಯಾಸ್ಟ್ರೈಸ್ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಒಂದು ರೀತಿಯಾಗಿ ಇವತ್ತು ಆರೋಗ್ಯದ ವಿಚಾರವಾಗಿ, ನಿಮ್ಮ ಹೊಟ್ಟೆಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ವಹಿಸ್ಕೊಳ್ಳಿ. ಅತಿಯಾಗಿ ತಿಂತಕ್ಕಂಥದ್ದು ಇವತ್ತಿನ ದಿವಸ ಸ್ವಲ್ಪ, ಯಾಕೆಂದರೆ ಗುರು ಹೊಟ್ಟೆಯನ್ನು ಆಡಳಿತ ಮಾಡುತ್ತೆ. ಚೆನ್ನಾಗಿ ಊಟಕ್ಕೂ ಕೂಡ ಒಳ್ಳೆಯ ಸ್ವಾದಿಷ್ಟ, ಅಂದರೆ ಊಟ ಜಾಸ್ತಿ ಮಾಡೋಕ್ಕೂ ಕೂಡ ಗುರು ಕಾರಣ ಆಗ್ತಕ್ಕಂಥ ಸನ್ನಿವೇಶ ವೃಶ್ಚಿಕ ರಾಶಿಯವ್ರಿಗಿರುತ್ತೆ. ಸ್ವಲ್ಪ ಜಾಗರೂಕತೆ ನಿಮ್ಮ ಆಹಾರದಲ್ಲಿ ವ್ಯವಸ್ಥಿಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಧನುರ್ರಾಶಿಯವ್ರನ್ನ ನೋಡೋಣ. ಧನುರ್ರಾಶಿಯವ್ರಿಗೆ ಖಂಡಿತ ಇವತ್ತು ಶುಭ ಕಾಲವನ್ನು ಕಾಣ್ತಕ್ಕಂಥ ದಿನ ಆಗುತ್ತೆ. ಶುಭಕಾಲ ಒಂದು ರೀತಿ ಕಪಟತನ ಬರ್ತಕ್ಕಂಥದ್ದು, ಈ ಚಾಡಿ ಕೋರರಾಗ್ತಕ್ಕಂಥ ದಿನ ಆಗ್ತದೆ. ಒಂದು ಏನಪ್ಪ ಅಂದರೆ ನಿಮ್ಮ ಬುದ್ಧಿ ಅತಿ ಬುದ್ಧಿ ವಿನಾಶಕ್ಕೆ ಕಾರಣ ಅಂತ ಕೂಡ ಕರಿತೀವಿ. ಅತಿಯಾದಂಥ ಜ್ಞಾನ ಕೂಡ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಈ ಕಿತಾಪತಿಯನ್ನ ಒಬ್ರಿಗೊಬ್ರು ತಂದಿಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಮಕರ ರಾಶಿಯನ್ನು ನೋಡೋಣ. ಖಂಡಿತ ಮಕರ ರಾಶಿಯವ್ರಿಗೆ ಇವತ್ತಿನ ದಿವಸ ತಮ್ಮ ಕುಟುಂಬದಲ್ಲಿ ಒಂದು ರೀತಿಯಾಗಿ ಸಾಮರಸ್ಯವನ್ನು ಬೆಳೆಸಿಕೊಡ್ತಕ್ಕಂಥ ದಿನ. ಇಷ್ಟು ದಿನ ಯಾಕೋ ನನ್ನ ಕುಟುಂಬಕ್ಕೆ ಅಷ್ಟು ಪ್ರಾಧಾನ್ಯತೆ ಕೊಡ್ತಿರ್ಲಿಲ್ಲ, ಇವತ್ತು ಒಂದಷ್ಟು ಅವರೊಟ್ಟಿಗೆ ನನ್ನ ಕಳೆಯನ ಇವತ್ತು ಅಂತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಜೊತೆಗೆ ನಾಲ್ಕನೇ ಮನೆಯಲ್ಲಿ ಗುರು ಇರೋದ್ರಿಂದ ಒಂದು ರೀತಿಯಾಗಿ ತಾಯಿಯಲ್ಲಿ ಅಧಿಕವಾದಂಥ ವ್ಯಾಮೋಹ ಬರ್ತಕ್ಕಂಥ ದಿನ ಆಗುತ್ತೆ. ತಾಯಿ ಆರೋಗ್ಯವನ್ನು ವಿಚಾರಿಸ್ಕೊಳ್ತಕ್ಕಂಥದ್ದು, ಹೇಗಿದ್ದಾರೆ ನಮ್ಮ ತಾಯಿ, ಏನು ಮಾಡ್ತಿದ್ಯಮ್ಮ, ಇದೆಲ್ಲ ವಿಚಾರಿಸ್ಕೊಳ್ತಕ್ಕಂಥದ್ದು ಕೂಡ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ.
ಹಾಗೆ ಕುಂಭರಾಶಿಯವ್ರನ್ನ ನೋಡೋಣ. ಕುಂಭರಾಶಿಯವ್ರಿಗೆ ಖಂಡಿತ ಈ ಕ್ರಿಯೇಟಿವ್ ಫೀಲ್ಡ್ ಇರತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಇವತ್ತಿನ ದಿವಸ ಮಂದಗತಿಯ ಕೆಲಸ ಆಗ್ತದೆ. ಹಾಗೆ ನೆರೆಹೊರೆಯೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಇವತ್ತು ಇದ್ದಕ್ಕಿದ್ದಾಗೆ ಮಾತಾಡ್ತಿರ್ತೀರ, ಅವ್ರನ್ನ ಚೆನ್ನಾಗಿರ್ತೀರ, ಎಲ್ಲರ ಜೊತೆ ಮುನಿಸ್ಕೊಳ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ, ಆದರೆ ಕೆಟ್ಟ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಬಿಟ್ಟರೆ ಇವತ್ತಿನ ದಿವಸ ಒಳ್ಳೆಯದಾಗ್ತದೆ. ಹಾಗೆ ಮೀನರಾಶಿಯವ್ರನ್ನ ಕೊನೆಯದಾಗಿ ನೋಡೋಣ. ಮೀನರಾಶಿಯವ್ರಿಗೆ ಧನಸ್ಥಾನದಲ್ಲಿ ಕಂಟಕ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಣ ವ್ಯಯ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಒಂದು ರೀತಿಯಾಗಿ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಮನೆಯ ಅಂದರೆ ಇವತ್ತಿನ ಇಡೀ ದಿವಸ ಏನಪ್ಪ ಅಂದರೆ ಮನೆಗೆ ಯಾಕೋ ಬರಲೇ ಇಲ್ಲ ಅಂತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಕೆಲವೊಮ್ಮೊಮ್ಮೆ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಕೂಡ, ಕುಟುಂಬದಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ ಆಗುತ್ತೆ. ಬಂಧುಗಳೇ, ನಮ್ಮ ಜಾತಕದಲ್ಲಿ ಗುರು ರೆಟ್ರೋಗ್ರೇಡ್ ಆಗಿದ್ದಾನೆ ಅಂದಾಗ ಜ್ಞಾನದಲ್ಲಿ ಅವ್ರಿಗೆ ಭಾಳ ಕಡಿಮೆ ಇರ್ತಕ್ಕಂಥದ್ದು, ಜ್ಞಾನನೇ ಅಷ್ಟೊಂದು ಶುದ್ಧವಾಗಿರೋದಿಲ್ಲ. ಜ್ಞಾನಕ್ಕೆ ಕಾರಕ ಆಗಿರ್ತಕ್ಕಂಥ ಗುರು ಆಗಿರೋದ್ರಿಂದ ಸರಿಯಾ ಅದು ಪೂರ್ವಜನ್ಮದ ಸುಕೃತ ಕರ್ಮ. ನಾನು ಆಲ್ರೆಡಿ ಗುರುವಿನ ವಿಡಿಯೋ ಮಾಡಿದ್ದೇನೆ. ನೀವು ಇದಕ್ಕೆ ಸರಳವಾಗಿ ಏನು ಮಾಡ್ಬೋದಪ್ಪ ಅಂದರೆ, ನೀವು ತೆಂಗಿನಕಾಯಿಯನ್ನು ರಾಯರ ದೇವಸ್ಥಾನಕ್ಕೆ ಆಗಿರ್ಬೋದು, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಆಗಿಂದಾಗ್ಗೆ ಕಾಯಿ ಗುರುವಾರಗಳನ್ನು ತೆಂಗಿನಕಾಯಿಯನ್ನು ದಾನ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಗುರುವಿನ ಒಂದು ಸುಕೃತ ಕರ್ಮ ನಿಧಾನಕ್ಕೆ ಕಡಿಮೆ ಆಗ್ತಾ ಒಳ್ಳೆಯದಾಗ್ತಾ ಬರುತ್ತೆ. ಇಷ್ಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.